ಮಡಿಕೇರಿ ನಗರಸಭಾ ವ್ಯಾಪ್ತಿಯಲ್ಲಿ ನಡೀತಾ ಇರುವ ಅಮೃತ್ ಕುಡಿಯೋ ನೀರಿನ ಯೋಜನೆಯ ಕಾಮಗಾರಿಯನ್ನ ತಕ್ಷಣ ಸ್ಥಗಿತಗೊಳಿಸಬೇಕು ಅಂತ ನಗರಸಭೆಯ ಮಾಜಿ ಸದಸ್ಯ ಕೆ.ಎಂ.ಗಣೇಶ್ ಒತ್ತಾಯಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಮೃತ್ ಕಾಮಗಾರಿ ಅವೈಜ್ಞಾನಿಕವಾಗಿ ನಡೀತಾ ಇದ್ದು, ಯೋಜನೆ ಪೂರ್ಣಗೊಳ್ಳುವ ಬಗ್ಗೆ ವಿಶ್ವಾಸವಿಲ್ಲ ಅಂತ ಆರೋಪಿಸಿದರು. ಮಡಿಕೇರಿ ನಗರ ಬೆಟ್ಟ ಗುಡ್ಡಗಳಿಂದ ಕೂಡಿದ್ದು, ಅಮೃತ್ ಯೋಜನೆ ಇಲ್ಲಿಗೆ ಪೂರಕವಾಗಿಲ್ಲ. ಸುಮಾರು ಹನ್ನೆರಡು ವರ್ಷಗಳ ಹಿಂದೆ ನಲವತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೈಗೊಂಡ ಯುಜಿಡಿ ಒಳಚರಂಡಿ ಯೋಜನೆ ವಿಫಲಗೊಂಡಿದೆ. ಇದೇ ಮಾದರಿಯಲ್ಲಿ ಮೂವತ್ತೆಂಟು ಕೋಟಿ ರೂಪಾಯಿ ವೆಚ್ಚದ ಅಮೃತ್ ಯೋಜನೆ ಕೂಡ ವಿಫಲವಾಗಲಿದೆ. ಈಗಾಗಲೇ ಶೇಕಡ ಇಪ್ಪತ್ತೈದರಷ್ಟು ಕಾಮಗಾರಿ ಮುಗಿದಿದ್ದು, ಇದು ಅವೈಜ್ಞಾನಿಕವಾಗಿದೆ. ಪೈಪ್ ಅಳವಡಿಕೆಗಾಗಿ ತೆಗೆದಿರುವ ಗುಂಡಿಗಳಿಂದ ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟಿವೆ. ವಾಹನಗಳ ಸಂಚಾರ ದುಸ್ತರವಾಗಿದೆ. ನಿರಂತರವಾಗಿ ಮಳೆಯಾಗ್ತಾ ಇರುವುದರಿಂದ ಈ ಗುಂಡಿಗಳಲ್ಲಿ ನೀರು ನಿಂತು ಭೂಕುಸಿತದಂತಹ ಅನಾಹುತಗಳು ಸಂಭವಿಸುವ ಸಾಧ್ಯತೆ ಹೆಚ್ಚು ಅಂತ ಗಮನ ಸೆಳೆದರು.
ಇದ್ರೆ ಮಾತ್ರ ಇಲ್ಲಿ ಕೆಲಸಗಳು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅಪರಾಧಕ್ಕೆ ಇದಾಗೋದಿಲ್ಲ. ಇದು ಬಂದ ಶಿವ ಹೋದ ಶಿವ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ, ಇದು ಮುಗೀತು. ಯಾ ಎಲ್ಲಿ ಬೇಕಾದ್ರೂ ಹಾಕ್ಬೋದು, ಏನ್ ಬೇಕಾದ್ರೂ ಹಾಕ್ಬೋದು. ಇವತ್ತು ಕೇಂದ್ರ ಸರ್ಕಾರ ಕೊಡ್ತಾರೆ, ರಾಜ್ಯ ಸರ್ಕಾರ ಕೊಡ್ತಾರೆ, ನಾವು ಬರೋಣ, ಚರಂಡಿ ತೆಗೆಯುವ, ಗುಂಡಿ ಹಾಕುವ, ಅದರೊಳಗೆ ಮುಚ್ಚುವ, ಹೋಗುವ, ಇಷ್ಟೇ ಅದು ಅಷ್ಟೇ. ಇವತ್ತು ಅವೈಜ್ಞಾನಿಕವಾಗಿ ತಾವು ಎಲ್ಲ ಕಡೆ ಒಂದ್ಸಲ ಹೋಗಿ ನೋಡಿ. ನಾನು ಒಂದ್ ಕಡೆ ನೋಡಿದ್ದೀನಿ, ಯಾಕೆಂದ್ರೆ ಇದು ಆಗ್ತಾ ಹೋಗ್ತಾ ಇದ್ದಾರೆ, ಆದ್ರೆ ಅದ್ರ ಲಿಂಕ್ ಎಲ್ಲಿ? ಲಿಂಕ್ಗಳಿಲ್ಲ, ಸುಮ್ಮನೆ ಗುಂಡಿ ಹಾಕ್ತಾ ಹೋಗ್ತಾರೆ. ಇದು ಇದೇ ಕೆ ಡಬ್ಲ್ಯೂ ಎಸ್ ಸುಮಾರು ಎಂಟು ವರ್ಷದ ಹಿಂದೆ ನಾನು ಕೂಡ ನಗರಸಭಾ ಸದಸ್ಯನಾಗಿದ್ದೆ. ಅವತ್ತು ಸುಮಾರು ಎಂಟು ವರ್ಷದ ಹಿಂದೆ ಇವತ್ತು ಬ್ಲ್ಯಾಕ್ ಪೈಪ್ ಹಾಕ್ತಿ ಹಾಕ್ತಿದ್ದಾರೆ. ಆಗ ಒಂದು P V C white pipe, ಅದು ನಾಲ್ಕು ಇಂಚು ಪೈಪ್ ಅನ್ನು ಹಾಕೊಂಡು ಹೋಗಿದ್ದಾರೆ. ಆ ಪೈಪ್ ಇನ್ನೂ ಅದರೊಳಗೆ ಹಾಗೆ ಇದೆ, ಅದು ಕೂಡ ಕನೆಕ್ಷನ್ ಕೊಡಲಿಲ್ಲ. ಇವತ್ತು ಆರು ಇಂಚು ದೊಡ್ಡ ದೊಡ್ಡ ಪೈಪ್ಗಳು ಎಲ್ಲಾ ರೀತಿ ಹೋಗ್ತಾ ಇದೆ. ಇಷ್ಟು ಇವತ್ತು ಮಡಿಕೇರಿ ನಗರಕ್ಕೆ ನೀರು ಚೆನ್ನಾಗಿ ನೀವು ಕರೆಕ್ಟಾಗಿ ನೀರು ಬಿಟ್ರೆ ನಮ್ಗೆ ಯಾವುದೇ ಸಮಸ್ಯೆ ಇಲ್ಲ. ಇರೋ ಪೈಪಲ್ಲೇ ನಾವು ಇವತ್ತು ಮಡಿಕೇರಿ ನಗರವನ್ನ ಮೈಂಟೈನ್ ಮಾಡ್ಕೊಂಡು ಬರ್ಬೋದು. ಆದ್ರೆ ಇವತ್ತು ಆ ರೀತಿ ಮೈಂಟೈನ್ ಆಗ್ತಾ ಇದೆಯಾ? ಎಲ್ಲಾ ಕಡೆ ನೀವು ಆರು ಇಂಚಿನ ದೊಡ್ಡ ದೊಡ್ಡ ಪೈಪ್ಗಳನ್ನು ಹಾಕ್ತಾ ಇದ್ದೀರಿ. ಈ ಆರು ಇಂಚು ಪೈಪ್ಗಳಲ್ಲಿ ಅಷ್ಟು ಪ್ರೆಷರ್ ಸಿಕ್ಕುವಂತ ನೀರು, ಒತ್ತಡ ಸಿಕ್ಕುವಂತ ನೀರು ನಮ್ಗೆ ಸಿಗ್ತದ? ಈ ಆರು ಇಂಚು ಪೈಪ್ ಬರುವಾಗ ಅದರಿಂದ ಎಳಿಬೇಕಾದ್ರೆ ಎಷ್ಟು ಪ್ರೆಷರ್ ಬೇಕು? ಇದು ಟೆಕ್ನಿಕಲ್ ಟೆಕ್ನಿಕಲ್ ಆಗಿ ಆ ಇಂಜಿನಿಯರ್ ಇದಕ್ಕೆ ಸಂಬಂಧಪಟ್ಟವರು ಅದನ್ನ ನೋಡ್ಕೊಂಡು ಮಾಡ್ಬೇಕು. ಸುಮ್ಮನೆ ಏನೋ ಒಂದು ಪೈಪ್ ತಂದ ಹಾಕದ ಎಲ್ಲಾ ಕಡೆ ಆರು ಆರು ಇಂಚ್ ಹಾಕೊಂಡು ಹೋದ್ರೆ ಪ್ರೆಷರ್ ಎಲ್ಲಿ ಸಿಗುತ್ತೆ? ನಾವು ಮುಂಚೆ ಏನ್ ಮಾಡ್ತಿದ್ವಿ, ಮೈನ್ ಲೈನ್ ಇಂದ ನಮಗೆ ಒಂದಡಿ ಪೈಪ್ ಬಂದ್ರೆ ಈ ಕಡೆ ಬರುವಾಗ ಲಿಂಕ್ ಮಾಡಿ ನಾಲ್ಕು ನಾಲ್ಕು ಇಂಚು, ಮತ್ತೆ ಅದ್ರ ಮೇಲೆ ಕೆಳಗೆ ಎರಡು ಇಂಚು, ಈ ರೀತಿ ಪೈಪ್ಗಳನ್ನು ಕೊಡುವಾಗ ಪ್ರೆಷರ್ ಹೆಚ್ಚು ಬಂದು ನೀರು ಮೇಲೆ ಹತ್ತಿತ್ತು. ಇವತ್ತು ನಾನು ನೋಡ್ತಾ ಇದ್ದೀನಿ ಎಲ್ಲಾ ಕಡೆ ಆರು ಇಂಚು ಪೈಪ್ಗಳನ್ನು ಮಾತ್ರ ಹಾಕ್ತಾ ಇದ್ದಾರೆ. ಹಾಗೆ ಈ ಆರು ಇಂಚು ಎಲ್ಲಾ ಕಡೆ ಆರು ಇಂಚು ಹಾಕಿದ್ರೆ ಪ್ರೆಷರ್ಗಳನ್ನು ಯಾವ ರೀತಿ ಕೊಡ್ತೀರಿ? ಇವತ್ತು ಹೇಳ್ತಾ ಇದ್ರು, ಅದ್ರ ಜೊತೆಲಿ ಅದನ್ನ ಕೇಳುವಾಗ ಇಲ್ಲ ಇಲ್ಲ ನಾವು ದೊಡ್ಡ ಮೋಟರ್ ತಂದು ಮೋಟ್ರಲ್ಲಿ ಪ್ರೆಷರ್ ಹೊಡೆದು ನಾವು ಹತ್ತಿಸ್ತೀವಿ. ಅಷ್ಟು ನೀರು ನಮ್ಮಲ್ಲಿ ಸ್ಟಾಕ್ ಮಾಡ್ಲಿಕ್ಕೆ ಇದೆಯಾ?
ಮಡಿಕೇರಿ ನಗರಸಭೆಯಲ್ಲಿ ಅಷ್ಟು ದೊಡ್ಡ ನೀರನ್ನ ಸ್ಟಾಕ್ ಮಾಡುವಂತ ನೀವು ಟ್ಯಾಂಕ್ಗಳನ್ನ ಮಾಡಿದ್ದೀರಾ. ಸುಮ್ಮನೆ ಜನರಿಗೆ ತೊಂದರೆ ಕೊಡುವಂತ ಕೆಲಸಗಳು ದಯವಿಟ್ಟು ಮಾಡಬೇಡಿ. ಇದು ನೀವು ಬೇಕಾದ್ರೆ ಹಣ ಮಾಡಲಿಕ್ಕೆ ಬೇಕಾದಷ್ಟಿದೆ. ಇವತ್ತು ಮಡಿಕೇರಿ ಸಮಸ್ಯೆಗಳು ಸಣ್ಣ ಒಂದೆರಡು ಸಮಸ್ಯೆ ಅಲ್ಲ, ಮಡಿಕೇರಿಯಲ್ಲಿ ಹಲವಾರು ಸಮಸ್ಯೆಗಳಿದೆ. ತಾವು ಈಗ ರೋಡ್ ನೋಡ್ಬೋದು, ಮಡಿಕೇರಿಯಲ್ಲಿ ಏನು ಆ ದಸರಾ ಸಮಯದಲ್ಲಿ ಏನು ಶೋಭಾಯಾತ್ರೆ ಹೋಗುವಾಗ ಸ್ವಲ್ಪ ರಸ್ತೆಗಳನ್ನು ಗುಂಡಿ ಮುಚ್ಚಿದ ಬಿಟ್ರೆ ಬಾಕಿ ಅದರ ಹಿಂದೆ ನಾವೇನು ಟ್ಯಾಬ್ಲೋ ನಿಲ್ಲಿಸ್ತೀವಿ, ಅಲ್ಲಿ ಮುಂದೆ ಬರ್ತಾರೆ ಪಾಪ ಟ್ಯಾಬ್ಲೋ ಹಿಂದ್ಗಡೆ ಕೂಡ ಯಾವುದೇ ರಸ್ತೆಗಳು ಸರಿಯಾಗಲಿಲ್ಲ. ಉದಾಹರಣೆಗೆ ನೀವು ಇಲ್ಲೇ ನೋಡ್ಕೊಳ್ಬೋದು, ನಮ್ಮ ಎಲ್ ರೋಡ್ ಯಾವುದು ನಮ್ಮ ರಾಜಶೇಖರ ಇದು ರಾಮ ಮಂದಿರ ಪಕ್ಕದಲ್ಲಿ, ಅದರ ಬ್ಯಾಕ್ ರೇಂಜ್ ನೋಡಿ, ಆ ಎಲ್ ರೋಡ್ ಕಂಪ್ಲೀಟ್ ಹೋಗಿದೆ. ಮತ್ತೆ ಇಂಥ ಕೆಲಸಗಳನ್ನ ಮಾಡಿ. ಇದು ಶಾಸಕರು ಕೂಡ ಇದರ ಬಗ್ಗೆ ಮುತುವರ್ಜಿ ತಗೊಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ಮಡಿಕೇರಿ ನಗರದಲ್ಲಿ ಸುಮ್ಮನೆ ಈ ರೀತಿ ಹಣನೂ ಒಂದು ಕಡೆ ಪೋಲಾಗುತ್ತೆ, ಒಂದು ಕಡೆ ಜನರಿಗೂ ಕೂಡ ಯಾವುದೇ ಪ್ರಯೋಜನ ಇದರಿಂದ ಬರೋದಿಲ್ಲ. ಮತ್ತೆ ನಾಳೆ ಎಲ್ಲಾದ್ರೆ ಈ ತರ ಮಳೆ ಇನ್ನು ಮುಂದಕ್ಕೆ ಮತ್ತೆ ಪುನಃ ಮಳೆ ಹೆಚ್ಚು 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 ಆಗ್ತಾ ಹೋಗ್ತಾ ಅಂತ ಹೇಳೋದು ಈಗ ಈಗಾಗಲೇ ಹವಾಮಾನ ಇಲಾಖೆಯವರು ಹೇಳ್ತಿದ್ದಾರೆ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಮೇ ಇಂದ ಮತ್ತೆ ಪುನಃ ಮಳೆ ಸ್ಟಾರ್ಟ್ ಆಯ್ತು. ಇವತ್ತು ಇವತ್ತು ಕೂಡ ನಾವು ಬಿಸಿಲು ಮುಖ ನೋಡಲಿಲ್ಲ. ಇವತ್ತು ಮಳೆಗಾಲ ಇನ್ನೂ ಕೂಡ ಮುಗಿಲಿಲ್ಲ. ಏನು?
ಗೋಷ್ಠಿಯಲ್ಲಿ ಪುರಸಭೆಯ ಮಾಜಿ ಸದಸ್ಯ ಎಂಪಿ ಕೃಷ್ಣರಾಜು, ಪ್ರಮುಖರಾದ ಅನಿಲ್ ಕೃಷ್ಣಾನಿ, ಎಚ್ ಮಂಜುನಾಥ್, ಎಚ್ಆರ್ ಜಗದೀಶ್ ಹಾಗೂ ಎನ್ಸಿ ಸುನಿಲ್ ಪಾಲ್ಗೊಂಡಿದ್ದರು.